10 ಹೆಸರುಗಳನ್ನು ಪ್ರತಿಯೋರ್ವ ಪತ್ರಕರ್ತರ ಸದಸ್ಯ ಯಾರಿದ್ದಾರೆ ನಮ್ಮ ಪ್ರೆಸ್ ಕ್ಲಬ್ನಲ್ಲಿ ಅವರೆಲ್ಲರಿಗೂ ಕೂಡ ಇದು ಅಂಚೆ ಮೂಲಕ ಹೋಗುತ್ತೆ. ಅಂಚೆ ಮೂಲಕ ಹೋದಂಥ ಆ ಒಂದು ಹೆಸರುಗಳಲ್ಲಿ ಒಂದು ಹೆಸರನ್ನು ಅವರು ಆಯ್ಕೆ ಮಾಡಿ ನಮಗೆ ವಾಪಸ್ ಕಳಿಸ್ತಾರೆ. ಈ ಬಾರಿ ನಾವು ನಮ್ಮ ಪ್ರೆಸ್ ಕ್ಲಬ್ಬಿನಲ್ಲಿರುವಂತಹ 2340 ಸದಸ್ಯರಿಗೆ ಅಂಚೆ ಮೂಲಕ ನಾವು ಕಳಿಸಿದ್ದೇವೆ. ಆ ಪೈಕಿ ನಮಗೆ ವಾಪಸ್ಸಾದಂಥದ್ದು 1137, 1137. ಈ ಪೈಕಿ ಅತಿ ಹೆಚ್ಚು ಮತಗಳು ನಂಬಲಿಕ್ಕಿಲ್ಲ, 580 ಆಯ್ಕೆ ಮಾಡಿದಂಥದ್ದು ಶ್ರೀ ಸತೀಶ್ ಜಾರಕಿಹೊಳಿ ಸರ್ನವರು. ಅಂದರೆ ಅರ್ಧಕ್ಕಿಂತ ಹೆಚ್ಚು ಜನ ಅವರನ್ನು ಇಷ್ಟಪಟ್ಟು ವರ್ಷದ ವ್ಯಕ್ತಿ ಪ್ರಶಸ್ತಿಯನ್ನು ಅವರಿಗೆ ಕೊಡಿ ಅನ್ನುವಂತಹ ತಮ್ಮ ನಿಲುವನ್ನು ನಮ್ಮ ಪ್ರೆಸ್ ಕ್ಲಬ್ಬಿನ ಕಮಿಟಿಗೆ ಸೂಚಿಸಿದರು. ಅದೇ ರೀತಿಯಲ್ಲಿ ನಾವು 31ನೇ ತಾರೀಕು ಈ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಅವತ್ತಿಗೆ ಆಗಲಿಲ್ಲ. ಇವತ್ತು ಕಾಲ ಕೂಡ ಬಂದಿದೆ. ಸತೀಶ್ ಜಾರಕಿಹೊಳಿ ಸರ್ ಅವರು ಕೇವಲ ರಾಜಕಾರಣಿ ಮಾತ್ರ ಅಲ್ಲ, ಅವರು ಒಂದು ರೀತಿ ಸಮಾಜ ಸುಧಾರಣೆಯತ್ತ ಮನವಿಟ್ಟು ಕೆಲಸ ಮಾಡ್ತಾ ಇರುವಂತಹ ಓರ್ವ ನಾಯಕ. ಒಂದು ರೀತಿ ಹೇಳೋದಾದ್ರೆ ಮಾಧ್ಯಮ ಪೋಷಕ ಅಂತಲೂ ಹೇಳ್ಬೋದು. ಯಾಕೆಂದ್ರೆ ಅದೊಂದು ಕಾಲ ಇತ್ತು, ಕೇವಲ 2 ಅಥವಾ 3 ವಾಹಿನಿಗಳು ನಮ್ಮ ಕನ್ನಡದ ಭಾಷೆಯಲ್ಲಿ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇವ್ರಿಗೊಂದು ಆಸೆ ಇತ್ತು, ಒಂದು ಚಾನಲ್ ಬೇಕು ನಮ್ಮ ಕರ್ನಾಟಕಕ್ಕೆ, ನಮ್ಮ ಮೂಲೆ ಮೂಲೆಗಳಲ್ಲಿರುವಂತಹ ಜನರ ಸಮಸ್ಯೆಗಳನ್ನು ಬೆಂಗಳೂರಿಗೆ ತಲುಪಿಸುವಂತಹ ಒಂದು ಕೆಲಸ ಆಗಬೇಕು, ಅಂಥದ್ದೊಂದು ವಾಹಿನಿ ಬೇಕು. ಆ ಸಂದರ್ಭದಲ್ಲಿ ಶುರುವಾದಂಥದ್ದು ಸಮಯ ಟಿವಿ.
ಮಾತನಾಡೋದಕ್ಕೆ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ತುಂಬ ಇದೆ, ಆದರೆ ಅವ್ರ ಥರ ನಾನು ಸ್ವಲ್ಪ ಕಡಿಮೆ ಮಾತಾಡೋಣ ಅಂತ ಕಡಿಮೆ ಮಾತಾಡ್ತೀನಿ.
ಯಾಕೆಂದರೆ ಇವರು ಒಂಥರ ಅಪರೂಪದ ರಾಜಕಾರಣಿ. ಇವತ್ತಿನ ಈ ದೇಶದ ರಾಜಕಾರಣದಲ್ಲಿ ಎಲ್ಲರ ಒಂದು ಆಸಕ್ತಿ ಧರ್ಮದ ಕಡೆ, ಮತ್ತು ಧರ್ಮದ ಪ್ರಚಾರ ಮಾಡಿದ್ರೆ ಜಾಸ್ತಿ ಓಟ್ ಬರುತ್ತೆ ಅಂತ ಅದರ ಧರ್ಮದ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಒಂದು ಹೆಜ್ಜೆ ಮುಂದೆ ಹೋದರೆ ಮೂಢನಂಬಿಕೆನೂ ಆಗೋಗುತ್ತೆ. ಅದು ಕೂಡ ಸಮರ್ಥನೆ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಇವತ್ತು ರಾಜಕಾರಣದಲ್ಲಿ. ಅಂಥ ಸಂದರ್ಭದಲ್ಲಿ ರ್ಯಾಷನಾಲಿಟಿ ಬಗ್ಗೆ, ರ್ಯಾಷನಲ್ ಥಾಟನ್ನು ಮುಂದೆ ಇಟ್ಕೊಂಡು ರಾಜಕಾರಣ ಮಾಡಬೇಕು ಅಂದರೆ ಅವರಿಗೆ ಧೈರ್ಯ ಬೇಕು. ಯಾಕಂದರೆ ಹಣೆಪಟ್ಟಿ ಕಟ್ತಾರೆ, ನೀವು ಧರ್ಮದ ವಿರೋಧಿ, ಯಾರೋ ಮುಸ್ಲಿಂ ವಿರೋಧಿ, ಯಾರೋ ಹಿಂದೂ ವಿರೋಧಿ, ಯಾವ ಬೇರೆ ಜಾತಿ ವಿರೋಧಿ ಅಂತ ಕಟ್ಟೋದು ಭಾಳ ಸುಲಭ. ಅಂಥ ಸಂದರ್ಭದಲ್ಲಿ ಇವತ್ತು ಸತೀಶ್ ಜಾರಕಿಹೊಳಿಯವರ ರಾಜಕೀಯದ ಜೀವನ, ಅವರು ಬಂದಿರತಕ್ಕಂಥ ಹಾದಿ ಕಳೆದ 30 ವರ್ಷದಲ್ಲಿ ನೋಡಿದ್ರೆ ಅವ್ರು ನಂಬಿರ್ತಕ್ಕಂಥ ಸಿದ್ಧಾಂತದ ಮೇಲೆ ಮತ್ತು ಅವರ ರಾಜಕಾರಣ ತುಂಬ ಆ ಸಿದ್ಧಾಂತಕ್ಕೆ ಅಳವಡಿಸ್ಕೊಂಡು ಮುಂದೆ ಬಂದಿರತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ನೋಡಬೇಕಾದ್ರೆ ನಾವೆಲ್ಲ ಯಾರು ಈ ದೇಶದಲ್ಲಿ ಸೈಂಟಿಫಿಕ್ ಟೆಂಪರ್ಮೆಂಟನ್ನು ನಾವು ಹೆಚ್ಚಿಸಬೇಕು ಅಂತ ನಮ್ಮ ಸಂವಿಧಾನದ ಆಶಯ, ಅದರ ತದ್ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಇವತ್ತಿನ ರಾಜಕಾರಣ. ಸೊ ಅವರು ಅವರ ಕಾರ್ಯಕ್ರಮದಲ್ಲಿ, ಸಾಮಾಜಿಕ ಕಾರ್ಯಕ್ರಮದಲ್ಲಿ ರ್ಯಾಷನಾಲಿಟಿ ಮತ್ತು ಸೈಂಟಿಫಿಕ್ ಟೆಂಪರ್ಮೆಂಟ್ನ ಇಟ್ಕೊಂಡು ಒಂದು ಕಡೆ, ಇನ್ನೊಂದು ಕಡೆ ಈ ಸಮಾಜದ ತಳಹಂತದಲ್ಲಿ ಇರ್ತಕ್ಕಂಥ ಸಮುದಾಯಗಳು, ಭಾಳ ತಳಹಂತದಲ್ಲಿ ಇರ್ತಕ್ಕಂಥ ದಲಿತ ಸಮುದಾಯಗಳಾಗಿರ್ಬೋದು, SC ST ಸಮುದಾಯಗಳಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಅತಿ ಹಿಂದುಳಿದ ವರ್ಗದ ಜನರ ಒಂದು ಅವರ ಕಷ್ಟ ನೋವುಗಳನ್ನು ಅರ್ಥ ಮಾಡಿಕೊಂಡು ಅದ್ರ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಅದೇ ಹಾದಿಯಲ್ಲಿ ಸತೀಶ್ ಜಾರಕಿಹೊಳಿಯವರು ಬಂದಿರತಕ್ಕಂಥದ್ದು.
ಆಗಿದ್ದಾರೆ ಅಂತಾಗ ಸತೀಶ್ ಸರ್ ಅವರ ಹೆಸರು ಹೇಳಿದ್ರು. ನಿಜವಾಗ್ಲೂ ಕೂಡ ನನಗೆ ಖುಷಿ ಆಯಿತು. ನಾನು ಕೇಳಿದೆ, ಒಪ್ಕೊಂಡ್ರೆ ಅವರು ನಿಮಗೆ ಅಂತ. ಇಲ್ಲ ಇಲ್ಲ, ಒಪ್ಕೊಂಡಿದ್ದಾರೆ, ಬರ್ತಾರೆ ಅಂತ. ಬಟ್ ಅವ್ರು ಬರಲೇ ಇಲ್ಲ 31ನೇ ತಾರೀಕು. ನಾನು ಹೇಳಿಲ್ವಾ ಅವರು ಬರೋದಿಲ್ಲ ಅವರು ಅಂತ. ಯಾಕೆ ಅಂತಂದರೆ, ನಾನು ಮೌನಿಯಾಗಿದ್ರೂ ಪರವಾಗಿಲ್ಲ, ನಾನು ಮಾಡುವಂತಹ ಕೆಲಸ ಕಾರ್ಯಗಳು ಶಬ್ದ ಮಾಡಬೇಕು ಅನ್ನೋ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರೋರು ಸತೀಶ್ ಸರ್ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಮಾತಾಡ್ಬೋದು, ಇಡೀ ದಿವಸ ಮಾತಾಡ್ಬೋದು, ಅಷ್ಟು ಸಬ್ಜೆಕ್ಟ್ ಇದೆ. ಆದರೆ ಈ ಕಾರ್ಯಕ್ರಮವನ್ನು ಬೇಗ ಮುಗಿಸ್ಬೇಕಾಗಿರೋದ್ರಿಂದ ಅವ್ರ ಬಗ್ಗೆ ನನಗೆ ಗೊತ್ತಿರೋವಂಥದ್ದು, ನಾನು ವಿಜಯ ಕರ್ನಾಟಕದಲ್ಲಿದ್ದಾಗ ಮೊದಲನೇ ಬಾರಿ ಅವರು ಮಂತ್ರಿಗಳಾಗಿದ್ದರು.
ಮಂತ್ರಿಗಳಾಗಿದ್ದರು. ಆವಾಗ ನನಗೆ ಆಫೀಸಲ್ಲಿ ಸತೀಶ್ ಸರ್ ಅವರದ್ದು ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿದ್ರು. ನಾನು ಒಂದು ಅರ್ಧ ಗಂಟೆ ಇಂಟರ್ವ್ಯೂ ಮಾಡೋಷ್ಟು ಕ್ವಶನ್ಸ್ ಬರ್ಕೊಂಡು ಹೋಗಿದ್ದೆ. ಸತೀಶ್ ಸರ್ ಜ್ಞಾಪಕ ಇದೆಯಲ್ಲ ಗೊತ್ತಿಲ್ಲ, 7 ಮಿನಿಸ್ಟರ್ ಕ್ವಾರ್ಟರ್ಸಲ್ಲಿದ್ದರು. ನೀವು ನಂಬಲ್ಲ, ನನ್ನ ಇಂಟರ್ವ್ಯೂ 10 ನಿಮಿಷದಲ್ಲಿ ಮುಗಿದೋಯ್ತು. ಎಲ್ಲ ಪ್ರಶ್ನೆಗಳಿಗೂ ಅವರು ಸೈಲೆಂಟಾಗಿ ಹೌದು ಇಲ್ಲ ಹೌದು ಇಲ್ಲ ಇಷ್ಟೇ. ನನಗೆ ಅವತ್ತು ಗೊತ್ತಾಯಿತು, ಇವರು ಜಾಸ್ತಿ ಮಾತಾಡಲ್ಲ, ಆದರೆ ಇವರು ಕೆಲಸದಲ್ಲಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ತೋರಿಸ್ತಾರೆ ಅಂತ. ಆಮೇಲೆ ಇನ್ನೊಂದು ಇನ್ಸಿಡೆಂಟು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ನಮ್ಮ ಬೆಳಗಾವಿನಲ್ಲಿ ರಾಜು ಸೇಠ್ ಅವರ ಮಗಳ ಮದುವೆ. ನಾನು, ಮುಖ್ಯಮಂತ್ರಿಗಳು ಮತ್ತು ಸತೀಶ್ ಸರ್, ಇನ್ನೊಂದಿಬ್ಬರು MLAಗಳು ಫ್ಲೈಟಲ್ಲಿ ಹೋಗ್ತಾ ಇದ್ವಿ. ಫ್ಲೈಟು ಹೋಗ್ತಾ ಹೋಗ್ತಾ ಏನೋ ಒಂದು ದಾವಣಗೆರೆ ಹತ್ರ ಹೋಗಿರ್ಬೇಕು, ಸಿಕ್ಕಾಪಟ್ಟೆ ಮಳೆ, ಗುಡುಗು, ಸಿಡ್ಲು ಎಲ್ಲ ಬಂದ್ಬಿಡ್ತು. ಆ ಫ್ಲೈಟು ಮೇಲೆಯಿಂದ ಒಂದು 100 ಅಡಿ ಕೆಳಗಡೆ ಬಿದ್ದೋಗ್ಬಿಡ್ತು. ಕೆಳಗಡೆ ಬಿದ್ದೋಗಿ ಟೈಟಾನಿಕ್ ಬೋಟ್ ಥರ ಹಿಂಗೆ ಹಿಂಗೆ ಆಡೋಕೆ ಸ್ಟಾರ್ಟ್ ಆಗೋಯ್ತು. ನಮಗೆಲ್ಲ ಫುಲ್ಲು ಗಾಬರಿ. ನಮ್ಮ ಇದರಲ್ಲಿ ಏರ್ ಹೋಸ್ಟೆಸ್ ಹೆಣ್ಮಗಳು ಕೂತಿದ್ರು. ಆ ಹೆಣ್ಮ ಬಚಾವ್ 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 ಅಂತ ಕೂಗ್ತಾ ಇದ್ದಾರೆ. ನಮಗೆಲ್ಲ ನಾವು ಮುಗೀತು, ಇವತ್ತು ಕತೆ ಕ್ಲೋಸ್ ಆಯಿತು ಅಂದ್ಕೊಂಡ್ವಿ. ಆದರೆ ಸತೀಶ್ ಅವ್ರು ಮಾತ್ರ ಕೈ ಕೊಟ್ಕೊಂಡು ಆರಾಮಾಗಿ ಕೂತಿದ್ರು, ಏನು ರಿಯಾಕ್ಷನ್ನೇ ಇರಲಿಲ್ಲ. ನಾನು ಫ್ಲೈಟ್ ಇಳಿದಿದ್ದ ತಕ್ಷಣ ಮುಖ್ಯಮಂತ್ರಿಗಳು, ಅಯ್ಯೋ ಇವತ್ತು ನಮಗೆಲ್ಲ ಪುನರ್ಜನ್ಮ, ನಮಗೆ ಹೆಂಗೋ ಬಚಾವಾಗೋದ್ವಿ ಅಂತಂದರು. ನಾನು ಸತೀಶ್ ಸರ್ ಅವ್ರನ್ನ ಕೇಳಿದೆ, ಸರ್ ಏನು ಸರ್ ನಾವು ಇಷ್ಟೆಲ್ಲ ಟೆನ್ಷನ್ ತೊಗೊಂಡು ಒದ್ದಾಡ್ತಾ ಇದ್ವಿ, ನೀವು ಒಂದು ಅಕ್ಷರನೂ ಮಾತಾಡಲಿಲ್ಲ ಸರ್ ಅಂತ. ಅವ್ರು ಇಷ್ಟೇ ಹೇಳಿದ್ರು, ನೋಡಪ್ಪ ಯಾವ ಟೈಮ್ಗೆ ಏನಾಗಬೇಕು ಅದೇ ಆಗತ್ತೆ, ನಾವು ಕೂಗಾಡಿದ ತಕ್ಷಣ ಏನು ಫ್ಲೈಟಲ್ಲಿ ಸರಿ ಹೋಗ್ಬಿಡುತ್ತಾ ಅಂತಂದ್ರು. ಹಿಂಗಾಗಿ ಆಮೇಲೆ ಎಲ್ಲರೂ ಹೇಳ್ತಾರೆ ಸತೀಶ್ ಅವರು ಜಾಸ್ತಿ ಮಾತಾಡಲ್ಲ ಮಾತಾಡಲ್ಲ ಅಂತ. ಆದರೆ ಸಮುದ್ರ ಯಾವತ್ತೂ ಕೂಡ ಶಾಂತವಾಗೇ ಇರುತ್ತೆ. ಆದರೆ ಸಮುದ್ರದ ಆಳಕ್ಕಿಳಿದಾಗ್ಲೇ ಅದರ ಶಕ್ತಿ ನಮ್ಗೆ ಗೊತ್ತಾಗೋದು. ಯಾವುದೇ ಸಮಾರಂಭ ಇರಲಿ, ವೇದಿಕೆ ಇರಲಿ, ಅದು 500 ಜನ ಇರಲಿ, 5,000 ಇರಲಿ, 5 ಲಕ್ಷ ಜನ ಇರಲಿ, ಅವ್ರ ಭಾಷಣ ಫಟ್ ಅಂತ 10 ನಿಮಿಷದಲ್ಲಿ ಮುಗಿದೋಗ್ಬಿಡ್ಬೇಕು. ಏನು ಹೇಳಬೇಕು ಅದನ್ನು ಸ್ಪಷ್ಟವಾಗಿ ಜನಗಳ ಮುಂದೆ ಇಟ್ಟು ಅವರು ತಮ್ಮ ಮಾತನ್ನು ಮುಗಿಸ್ತಾರೆ.
ಪ್ರೆಸ್ ಕ್ಲಬ್ ಆಶ್ರಯದಲ್ಲಿ ಪ್ರೆಸ್ ಕ್ಲಬ್ ವರ್ಷದ ವ್ಯಕ್ತಿ ಸುಮಾರು 25 ವರ್ಷಗಳಿಂದ ಆಯ್ಕೆ ಮಾಡುವಂಥ ಒಂದು ಪರಂಪರೆ. ಆಯಾ ವ್ಯಕ್ತಿಯನ್ನು ಆ ಸಂದರ್ಭದಲ್ಲಿ ಅವರು ಮಾಡುವಂಥ ಕಾರ್ಯ ಚಟುವಟಿಕೆಗಳು, ಅವರ ಸಾಧನೆ ಮೇಲೆ ಇವತ್ತು ಪ್ರತಿ ವರ್ಷ ಒಬ್ಬರನ್ನ ಆಯ್ಕೆ ಮಾಡಿದರೆ, ಈ ಸಾರಿ ನನಗೆ ಈ ಪ್ರಶಸ್ತಿ ಪ್ರದಾನ ಮಾಡೋದು ಆಯ್ಕೆ ಮಾಡಿದ್ದಕ್ಕಾಗಿ ಅಧ್ಯಕ್ಷರು ಅವರ ಆಶ್ರಯದ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಯನ್ನು ಮಾಡ್ತಾ ಇದ್ದೇನೆ. ಈ ಪ್ರಶಸ್ತಿ ಆಯ್ಕೆ ಹೇಳಿದರು, ಸುಮಾರು 2000 ಚಿಲ್ಲರೆ ಜನರು ನಮ್ಮ ಸದಸ್ಯರು.
ಸುಮಾರು 1200 ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು. ಸುಮಾರು 580 ಜನ ನಮ್ಮ ಪರವಾಗಿ ಇವರನ್ನೇ ಆಯ್ಕೆ ಮಾಡಬೇಕಂತ ಒಂದು ವಾಡಿಕೆ ಅದು, ಆ ರೀತಿ ಆಯ್ಕೆ ಮಾಡುವಂಥ ಪ್ರೊಸೆಸ್ಸು. ಅದರಲ್ಲಿ ತಮಗೆ ಆಯ್ಕೆ ಮಾಡಿದ್ದು, ಮತ್ತೊಮ್ಮೆ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ತಮಗೂ ಅಭಿನಂದಿಸಿ, ಈ ಪ್ರಶಸ್ತಿ ನಮಗೆಲ್ಲ ಹೆಚ್ಚು ಖುಷಿ ಕೊಟ್ಟಿದೆ. ಇನ್ನೂ ನಾವು ಹೆಚ್ಚು ಕೆಲಸ ಮಾಡಬೇಕು, ಇನ್ನೂ ಸಮಾಜ ಮುಖ್ಯವಾಗಿ ನಮ್ಮನ್ನು ನಾವು ಎತ್ತರಕ್ಕೆ ಬೆಳಬೇಕು, ಸಮಾಜದಲ್ಲಿರುವ ನ್ಯೂನ್ಯತೆಗಳನ್ನು, ಸರ್ಕಾರದಲ್ಲಿರುವ ನ್ಯೂನ್ಯತೆಗಳನ್ನು ಬೆಳಕು ಚೆಲ್ಲಿ ಅದನ್ನು ಪರಿಹಾರ ಮಾಡಲಿಕ್ಕೆ ಈ ಪ್ರಶಸ್ತಿ ನಮಗಿನ್ನೂ ಹೆಚ್ಚು ಶಕ್ತಿ ಕೊಡೋದಂತ ಭಾವಿಸಿದ್ದೇನೆ. ಈಗಾಗಲೇ ರಿಜ್ವಾನ್ ಅರ್ಷದ್ ಅವರು, ಪ್ರಭಾಕರ್ ಅವರು, ಹಿರಿಯರಾದ ರವಿ ವರ್ಮಕುಮಾರ್ ಅವರು ತಮ್ಮ ಅನುಭವಗಳನ್ನು ಈ ವೇದಿಕೆ ಮುಖಾಂತರ ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಒಂದು ಪ್ರಶಸ್ತಿ ಅದು ಎಷ್ಟೇ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಎಷ್ಟೇ ಎತ್ತರಕ್ಕಿದ್ರೂ ಕೂಡ ಅದರದ್ದೇ ಆದಂಥ ಒಂದು ಗೌರವ ಇದ್ದೇ ಇರ್ತೈತೆ. ಸೊ ಅದಕ್ಕೆ ಅನುಗುಣವಾಗಿ ನಾವು ಕೆಲಸ ಮಾಡಬೇಕಾಗ್ತೈತೆ. ಮತ್ತು ಪ್ರಶಸ್ತಿ ಸಿಕ್ಕಿದೆ ಅಂತ ಸಿಗ್ತಿದೆ ಅಂತ ಕೆಲಸ ಮಾಡೋದು ಬೇರೆ, ಅದು ಯಾವಾಗಲೂ ಇದೆ ಅನ್ನೋದು ಕೂಡ ಭಾಳ ಮುಖ್ಯ. ನಮಗೆ ಪ್ರಶಸ್ತಿ ಸಿಕ್ಕಿದೆ, ನಾವು ಸಮಾಜ ಮುಖ್ಯವಾಗಿ ಕೆಲಸ ಮಾಡಬೇಕು, ನಮಗೆ ಕೊಟ್ಟಂಥ ಇಲಾಖೆಗಳನ್ನು ನಿಭಾಯಿಸಬೇಕು, ನಾವು ಮಾಡುವಂಥ ಹೋಗುವಂಥ ದಾರಿಯಲ್ಲಿ ಕೂಡ ಅದು ಜನರ ಪರವಾಗಿ ಆ ದಾರಿ ಇರಬೇಕನ್ನೋದು ನಮ್ಮೆಲ್ಲರ ಬಯಕೆ ಮತ್ತು ನಾವು ನಡೆದು ಬಂದಂಥ ದಾರಿ. ಸೊ ಹೀಗಾಗಿ ಇದನ್ನೆಲ್ಲ ಹಲವಾರು ನಮ್ಮ ಇಲಾಖೆ ನಡೆಸುವಂಥ ಕಾರ್ಯವೈಖರಿ ಇರ್ಬೋದು, ಅಥವಾ 30 ವರ್ಷಗಳ ಸಮಾಜ ಸೇವೆ, ರಾಜಕೀಯ ಹಿನ್ನೆಲೆಯಲ್ಲಿ ಇವತ್ತು ಈ ಪ್ರಶಸ್ತಿ ಕೊಡುವಂಥ ಪ್ರಯತ್ನ ಆಗಿದೆ. ಜೊತೆಗೆ ಕಳೆದ 30 ತಿಂಗಳಿಂದ ಇಲಾಖೆ, ಈ PWD ಇಲಾಖೆಯನ್ನು ಇವತ್ತು ನಡೆಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ PWD ಇಲಾಖೆ ಅಂದರೆ ಹಿಂದಿನ ಜಿಲ್ಲೆ ಆಣೆ ಇದ್ದಂಗೆ ಇದು. ಇದನ್ನು ನಿಯಂತ್ರಣ ಮಾಡೋದು ಭಾಳ ದೊಡ್ಡ ಕಷ್ಟದ ಕೆಲಸ ಅಂತ ನಾನು ತಿಳಿದು ಬಂದ ಮೇಲೆ ಇದನ್ನು ನಿಯಂತ್ರಣ ಮಾಡುವಂಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡಿದ್ದೇವೆ. ಇವತ್ತು ಫ್ರೆಂಡ್ಲಿ ಆಗಿದೆ, ಎಲ್ಲರ ಪರವಾಗಿದೆ ಅನ್ನೋದನ್ನು ಇವತ್ತು ತಾವು ಕೂಡ ಹೇಳಿದ್ರಿ, ನಾನು ಕೂಡ ಭಾಳ ಸಂತೋಷದಿಂದ ಹೇಳ್ತಿದ್ದೀನಿ. ಇವತ್ತು PWD ಇಲಾಖೆ ಎಲ್ಲರ ಪರವಾಗಿ ಕೆಲಸ ಖಂಡಿತವಾಗಿ ಮಾಡ್ತಾಯಿದೆ. ನಮ್ಮ ಜೀವನದಲ್ಲಿ ಹಣ ಮತ್ತು ಅಧಿಕಾರ ಒಂದೇ ಮುಖ್ಯ ಅಲ್ಲ, ಇದನ್ನು ಬಿಟ್ಟು ಇನ್ನೂ ಭಾಳಷ್ಟು ಇದೆ ಅನ್ನೋದು ಕೂಡ ನಾವು ಗಮನಿಸಬೇಕಾಗ್ತದೆ. ಇವತ್ತು ಒಂದು ಸಾರಿ ದುಡ್ಡು ಇರ್ತೈತೆ, ಹೋಗ್ತೈತೆ, ಅಧಿಕಾರ ಬರ್ತಾ ಹೋಗುತ್ತೆ. ಅದು ನೀವು ಮಾಡಿದಂಥ ಕಾರ್ಯ ಎಂದು ಕೂಡ ಯಾರು ಅದನ್ನು ಮರೀಲಿಕ್ಕೆ, ಅಳಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲಸ ಮಾಡಲಿಕ್ಕೆ ನಾವೆಲ್ಲ ವಿಶೇಷವಾಗಿ ಪ್ರಯತ್ನವನ್ನು ಮಾಡಬೇಕು. ಸೊ ಹಲವಾರು ಏಳು ಬೀಳುಗಳನ್ನು ನೋಡ್ತಾ ಇವತ್ತು ರಾಜಕೀಯದಲ್ಲಿ ಯಶಸ್ವಿಯಾಗಿ ಬಂದಿದ್ದೇವೆ. ನಾವು ಯಾವಾಗಲೂ ಕೂಡ ಅದು ಜನರ ಪರವಾಗಿರಬೇಕು, ಜನರನ್ನು ಸರಿಯಾದ ದಾರಿಗೆ ತರುವಂಥ ಪ್ರಯತ್ನಕ್ಕೆ ಹೆಚ್ಚು ನಾವು ಇವತ್ತು ಒಲವನ್ನು ಕೊಡ್ತಾ ಇದ್ದೇವೆ. ಹೀಗಾಗಿ ಈ ಮೂಢನಂಬಿಕೆಯಿಂದ ಜನ ಭಾಳಷ್ಟು ಕಷ್ಟಕ್ಕೆ ಒಳಗಾಗ್ತಾರೆ, ತಮ್ಮ ಹಣವನ್ನು ಖರ್ಚು ಮಾಡ್ತಾರೆ, ವ್ಯಯ ಮಾಡ್ತಾರೆ, ಸಮಯವನ್ನು ವ್ಯಯ ಮಾಡ್ತಾರೆ. ಅದಕ್ಕಾಗಿ ಒಂದು ಜಾಗೃತಿ ಅಭಿಯಾನ ಮಾಡಬೇಕಂತ ನಾವು ಮಾಡಿದ ಹೊರತಾಗಿ ಅದು ಯಾವುದೇ ಒಂದು ಸಮುದಾಯ, ಒಂದು ಧರ್ಮ, ಒಂದು ಭಾಷೆಗೆ ವಿರೋಧ ಮಾಡಲಿಕ್ಕೆಲ್ಲ, ಅದನ್ನು ಸರಿ ದಾರಿಗೆ ತರಲಿಕ್ಕೆ ನಮ್ಮ ಹೋರಾಟ ಇದೆ. ಬೇರೆಯವ್ರು ಏನು ತಿಳ್ತಾರೋ ನಮ್ಗೆ ಗೊತ್ತಿಲ್ಲ, ನಮ್ಮ ಹೋರಾಟ ಅದನ್ನು ಸರಿ ದಾರಿಗೆ ತರಬೇಕು, ಅವರ ಮೂಢನಂಬಿಕೆ ಒಳಗಾಗಬಾರ್ದು ಅಷ್ಟೇ ನಮ್ಮ ಉದ್ದೇಶದಿಂದ ಆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇಂಥ ಹತ್ತು ಹಲವಾರು ಕೆಲಸಗಳನ್ನು ನಾವು ರಾಜಕೀಯಕ್ಕಿಂತಲೂ ಹೆಚ್ಚು ಸಮಯವನ್ನು ಸಾಮಾಜಿಕ ನ್ಯಾಯಕ್ಕೆ ಕೊಡ್ತೀವಿ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಕೊಡ್ತೀವಿ, ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತೀವಿ. ಇವತ್ತೆಲ್ಲೇ ಒಂದು ಕಡೆ ಹೋದರೂ ಕೂಡ ಅದಕ್ಕೆ ಎಷ್ಟು ಸಮಾರಂಭಕ್ಕೆ ಟೈಮ್ ಕೊಡ್ತೀವಿ, ತಿಳ್ಕೊಳ್ಳಿಕ್ಕೆ ಎಷ್ಟು ತೊಗೊತೀವಿ. ಯಾಕೆಂದರೆ ಮುಂದಿನ ಸಾರಿ ನೀವು ಈ ಪ್ರೆಸ್ ಕ್ಲಬ್ ಬಗ್ಗೆ ಏನೂ ಹೇಳೋದು ಅವಶ್ಯಕತೆ ಇಲ್ಲ. ಇನ್ನೇನು 20 ವರ್ಷವರೆಗೆ ನನಗೆ ಇಲ್ಲಿ ಏನು ಅವಶ್ಯಕತೆ ಇದೆ, ಏನು ಬೇಕು ಅನ್ನೋದು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ಲಿ ಹೋದರೂ ಕೂಡ ಹಾಗೆ ನೋಡ್ತೀವಿ. ಮೊನ್ನೆ ಹೈಕೋರ್ಟ್ಗೆ ಹೋಗಿದ್ದೀವಿ, ಹೈಕೋರ್ಟ್ ನೋಡಿದ್ದೀವಿ, ಹಿಂದೆ ಸಿಟಿ ಸಿವಿಲ್ ಕೋರ್ಟ್ಗೆ ಹೋಗಿದ್ದೀವಿ, ಅಲ್ಲಿ ಕೂಡ ಸಂಪೂರ್ಣವಾಗಿ ನೋಡಿದ್ದೀವಿ. ಅವ್ರು ಹೇಳೋದು ಅವಶ್ಯಕತೆ ಇಲ್ಲ. ಏನು ನಾವು ಅಧಿಕಾರದಲ್ಲಿ ಏನು ಮಾಡ್ಬೇಕು ಅನ್ನೋದನ್ನು ಒಂದು ನಮಗೆ ನಕ್ಷೆ ಬಂದುಬಿಟ್ಟಿತ್ತು ಅದು. ಹೀಗಾಗಿ ನಮ್ಮ ಕೆಲಸವನ್ನು ಭಾಳ ಸೂಕ್ಷ್ಮವಾಗಿ ಕಡಿಮೆ ಅವಧಿ ಮಾಡಲಿಕ್ಕೆ ಇದು ಸಾಧ್ಯ ಆಗಿದೆ. ಬೇರೆಯವ್ರು ಬಂದರೆ ಬಹುಶಃ ಬೇಗ ಬರ್ತಾರೆ, ಬೇಗ ಹೋಗ್ತಾರೆ ಮತ್ತು ಕಾರ್ಯಕ್ರಮಕ್ಕೆ ಸೀಮಿತ ಆಗಿಬಿಡ್ತಾರೆ. ಇದೇನಿದೆ, ಎಂತು ಏನು ಏನು ಅವಶ್ಯಕತೆ, ಒಂದು 1 ಅವರ್ ಟೈಮ್ ಕೊಟ್ಟರೆ ಮತ್ತೆ ನಿಮ್ಮಿಂದ ಹೇಳಿಸ್ಕೊಳ್ಳೋಂಥದ್ದು ಏನೋ ಅವಶ್ಯಕತೆ ಇಲ್ಲ ಪ್ರೆಸ್ ಕ್ಲಬ್ ರಿಲೇಟೆಡ್ ಆಗಿ. ಸೊ ಇಂಥ ಭಾಳಷ್ಟು ಕಾಮಗಾರಿಗಳನ್ನು, ಕೆಲಸಗಳನ್ನು ಮಾಡಿದ್ದೀವಿ. ಸೊ ಜನರ ಪರವಾಗಿ ಮಾಡಿದ್ವಿ. ಮತ್ತು ನಮಗೆ ಯಾವ್ದು ಆಗೋಲ್ಲ ಅದನ್ನು ಮಾಡುವಂಥ ಹವ್ಯಾಸ ಇದೆ. ಯಾವ್ದು ಆಗೋಲ್ಲ ಅಂತಾರೆ ಅದನ್ನು ಮಾಡಲೇಬೇಕು ಅನ್ನೋದು ಮೊದಲಿಂದ ಒಂದು ಏನಂತಾರೆ ಅದಕ್ಕೆ ರೂಢಿ. ಇದಾಗೋಲ್ಲ ಅಂದರೆ ನಾವು ಮಾಡಿ ತೋರಿಸ್ತೀವಿ, ನಾವು ಹೇಳ್ತೀವಿ ಯಾಕಾಗೋಲ್ಲ. ಸೊ ಅಂತ ಭಾಳಷ್ಟು ಕೆಲಸಗಳನ್ನು ರಾಜಕೀಯವಾಗಿ ಮಾಡಿದ್ವಿ, ಉದ್ದಿಮೆಯಲ್ಲಿ ಮಾಡಿದ್ದೀವಿ, ರಾಜಕೀಯದಲ್ಲಿ ಮಾಡಿದ್ವಿ. ಒಂದು ಸಾರಿ ನಾ ಕಾನ್ಸ್ಟಿಟ್ಯೂನ್ಸಿಗೆ ಹೋಗೋದಕ್ಕೆ ಗೆದ್ದೆ.